ಅಧಿಕಾರವನ್ನ ದುರ್ಬಳಕೆ ಮಾಡುವಂತ ಜನರು. ಆದ್ರೆ ಯೇಸು ಸ್ವಾಮಿ ಹಾಗಲ್ಲ. ತಂದೆ ದೇವರು ಕೊಟ್ಟಂತ ಅಧಿಕಾರವನ್ನ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ನಾನು ನಿತ್ಯ ಜೀವವನ್ನ ಅವರಿಗೆ ಕೊಡಬೇಕೆಂದು ಏನ್ ಮಾಡಿನು, ಕೊಟ್ಟೆನು. ನನ್ನ ತಂದೆ ನನಗೆ ಕೊಟ್ಟದ್ದು ಎಲ್ಲದಕ್ಕಿಂತ ಏನಂತೆ? ಎಲ್ಲರೂ ಹೇಳಿ, ಎಲ್ಲದಕ್ಕಿಂತ ಏನಂತೆ? ಹಾಲೆಲೂಯಾ. ಇದನ್ನ ಯೇಸು ಸ್ವಾಮಿ ಹೇಳ್ತಾ ಇರೋದು. ಯೋಚನೆ ಮಾಡಿ ನೋಡ್ರಿ, ನೀವು ಕೊಡೋ ಕಾಣಿಕೆಗಿಂತ, ನೀವು ಹಾಕುವಂತ ದಶಮ ಭಾಗಕ್ಕಿಂತ ಯೇಸು ಸ್ವಾಮಿ ತಂದೆ ಹತ್ರ ಮಾತಾಡುವಾಗ ಹೆಂಗ್ ಮಾತಾಡ್ತಾರೆ ಗೊತ್ತಾ? ಅವನ್ ಭಾನುವಾರ ಬರ್ತಾನಲ್ಲ ಆಲಯಕ್ಕೆ, ಅವನು ತಂದೆ ನೀನ್ ನನಗೆ ಕೊಟ್ಟಿದ್ದು ಎಲ್ಲದಕ್ಕಿಂತ ಏನು ದೊಡ್ಡದು. ನಿಮ್ಗೆ ಅರಿವಿದ್ಯಾ? ನಿಮಗೆ ದೇವರು ಕೊಟ್ಟಿರೋ ನಿಮ್ಮ ಮಕ್ಕಳು ಬಹಳ ದೊಡ್ಡದು ಅನ್ನೋ ಅರಿವಿದ್ಯಾ? ನಿಮಗೆ ಕೊಟ್ಟಿರುವಂತಹ ಕೆಲಸ, ನಿಮಗೆ ಕೊಟ್ಟಿರುವಂತಹ ಮನೆ, ನಿಮಗೆ ಕೊಟ್ಟಿರುವಂತಹ ಪ್ರತಿಯೊಂದದ್ದು ಕೂಡ ಎಷ್ಟು ವ್ಯಾಲ್ಯೂ ಇರೋದು ಅನ್ನೋ ಅರಿವು ನಮಗಿದ್ದಿದ್ರೆ ನಾವು ಅದನ್ನ ನೋಡೋ ರೀತಿ, ಬಳಸೋ ರೀತಿ, ನಾವು ಅದಕ್ಕೆ ನಡ್ಕೊಳ್ಳೋ ರೀತಿ ಏನಾಗುತ್ತೆ, ವ್ಯತ್ಯಾಸ ಆಗುತ್ತೆ.